ಬೆಳಗಿನ ತಿಂಡಿಗೆ ಸ್ವಲ್ಪ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇಲ್ಲಿ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನು ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟ್ ತುರಿ ಹಾಕ್ತೀನಿ. ಇಲ್ಲಿ ಸ್ವಲ್ಪ ಶುಂಠಿ ತುರಿ ಹಾಕ್ಕೊಂಡಿದ್ದೀನಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟೇ ಹಾಕಿರೋದು ಅಕ್ಕಿ ಹಿಟ್ಟಿಗೆ. ಇಲ್ಲಿ ಸಲಾಡ್ಗೆ ಬೀಟ್ರೋಟ್ ತುರಿ, ಕ್ಯಾರೆಟ್ ತುರಿ ಮತ್ತು ದಪ್ಪ ಮೆಣಸಿನ್ಕಾಯಿ ಇದು ಮೂರನ್ನು ತುರಿದ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಹಸಿಮೆಣ್ಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಿಂಬೆ ಹುಳಿ ಹಾಕ್ಕೊಂಡು ಊಟದ ಜೊತೆ ತಿನ್ನೋದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಅನ್ನ ಇತ್ತು ರಾತ್ರಿದು, ಆ ಅನ್ನಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಅಷ್ಟರೊಳಗೆ ಇದಕ್ಕೆ ಸಾಬುದಾನಿ ನೆನೆಸ್ಕೊಂಡಿದ್ದೆ, ಸಣ್ಣದು ಸಣ್ಣದು ನೈಲಾನ್ ಸಾಬುದಾನಿ. ಅದನ್ನು ನೀರು ಸೋಸ್ಬಿಟ್ಟು ಹಾಕಿ ಎಲ್ಲ ಮಿಕ್ಸ್ ಮಾಡ್ತೀನಿ. ಇವಾಗ ನೋಡಿ, ಸಬ್ಬಕ್ಕಿ ನೆನೆದಿರೋದು ಹಾಕ್ಕೋತೀನಿ, ಎಲ್ಲ ಮಿಕ್ಸ್ ಮಾಡ್ತೀನಿ. ಈ ಥರ ಕೆಳಗಡೆಯಿಂದ ಹಸಿಟ್ಟಿಗೆ ಎಲ್ಲ ಮಿಕ್ಸ್ ಮಾಡ್ತೀನಿ. ಇವಾಗ ಚೆನ್ನಾಗಿ ಕುದ್ದಿದೆ. ಮೇಲ್ಗಡೆ ನೀರು ಬಗ್ಗಿಸ್ಕೊಂಡಿರ್ತೀನಿ. ಇವಾಗ ಅನ್ನ ಹಾಕ್ಕೋತೀನಿ ಬೆಂದಿರೋದು. ಇದು ಸ್ವಲ್ಪ ತಣ್ಣಗಾಗಲಿ. ಇವಾಗ ಬೇಕಿದ್ರೆ ತಣ್ಣೀರು ಹಾಕೋಬೋದು ಬೇಕಾದರೆ. ಇದು ಸ್ವಲ್ಪ ತಣ್ಣಗಾಗಲಿ. ಇವಾಗ ಮೇಲೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಉಂಡೆ ಕಟ್ಕೊಂಡು ಬರ್ತೀನಿ. ಉಂಡೆ ಕಲಸೋದಕ್ಕೆ ನಮಗೆ ಹೇಗೆ ಬೇಕು ಹಾಗೆ ಮಾಡ್ತೀನಿ. ನಾನು ತವಾ ರೊಟ್ಟಿ ಮಾಡೋದು ಆ ಆ ರೀತಿ ತೆಳ್ಳಗೆ ಕಳಿಸ್ಕೊತೀನಿ. ಅದಕ್ಕೆ ನೋಡಿ, ಎರಡು ತವ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಒಂದೊಂದು ಉಂಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೀರು ಕೈ ಮಾಡಿಕೊಂಡು ನೀರನ್ನ ಕೈಗೆ ಹಚ್ಕೊಂಡು ಹೀಗೆ ತಟ್ತಾ ಬರೋದು. ನಮ್ಗೆ ಹೇಗೆ ಬೇಕು ಹಾಗೆ ತೆಳ್ಳಗೆ ತಟ್ತಾ ಬರ್ತೀನಿ. ಕೈಗಂಟಿದ್ರೆ ಮತ್ತೆ ನೀರು ಕೈ ಮಾಡ್ಕೊಳ್ಳೋದು. ಈ ರೀತಿ ತಟ್ತಾ ಬರ್ತೀನಿ ನೀರು ಕೈ ಮಾಡ್ಕೊಂಡು ಮಾಡಿಕೊಂಡು ಈ ರೀತಿ ತಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದಾಗ ತಟ್ಕೋಬೋದು. ಇದು ತವಾ ಮೇಲೆ ತಟ್ಟಬೇಕಾದ್ರೆ ಸ್ವಲ್ಪ ತೆಳ್ಳಗಿರಬೇಕು. ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ತಟ್ಟಿದ್ರೆ ಸ್ವಲ್ಪ ಗಟ್ಟಿ ಇರಬೇಕು. ಇವಾಗ ಸ್ಟವ್ ಆನ್ ಮಾಡಿ ಒಂದನ್ನು ಬೇಯೋಕ್ಕಿಟ್ಟಿದ್ದೀನಿ. ಇದು ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದಮೇಲೆ ಅದೇ ಬಿಟ್ಕೊಂಬರುತ್ತೆ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ.
ತವಾದಿಂದ ಅದೇ ಬಿಟ್ಕೊಂಬರುತ್ತೆ. ನಾನು ಏನೂ ಹಾಕಿಲ್ಲ, ಬರೀ ಸೊಪ್ಪು ಹಾಕ್ಬಿಟ್ಟು ಕ್ಯಾರೆಟ್ ತುರಿ ಹಾಕಿದ್ದೀನಿ ಅಷ್ಟೇ. ಸಾಬುದಾನ ನೈಲಾನ್ ಸಬ್ಬಕ್ಕಿ ಸಣ್ಣಕ್ಕಿರುತ್ತಲ್ಲ ಅದು ಅಷ್ಟೆ. ಮೇಲೆ ಪಕ್ಕ ಇನ್ನೊಂದು ಸಲ ಎಣ್ಣೆ ಹಾಕ್ತೀನಿ, ತಿರುವು ತಿರುವು ಹಾಕ್ಬಿಟ್ಟು ಇದು ರೋಸ್ಟಾಗಿ ಬೇಯಲಿ. ಆಮೇಲೆ ಇದನ್ನು ಇಡ್ತೀನಿ. ಈ ರೀತಿ ರೋಸ್ಟಾಗಿ ಬೆಂದಮೇಲೆ ಈ ತವ ತೆಗೆದ್ಬಿಟ್ಟು ಇನ್ನೊಂದು ಇಡ್ತೀನಿ. ಸಾಕು ನಮಗಿಷ್ಟು. ಇನ್ನೂ ರೋಸ್ಟ್ ಬೇಕಾದವರು ಮಾಡ್ಕೋಬೋದು. ಇದು ಬೇಯಲಿ. ನಾನು ಈ ರೊಟ್ಟಿ ಜೊತೆಗೆ ಖಾರ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಖಾರ ಅಂತ ಮಾಡ್ತೀವಿ ನಾವು, ಅದನ್ನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನು ಬೇಡ, ಬೇಕಾದ್ರೆ ಬರೀ ತುಪ್ಪದ ಜೊತೆಲೇ ತಿನ್ಬಿಡ್ಬೋದು. ಈ ರೀತಿ ಸಬ್ಬಕ್ಕಿ ಹಾಕಿ ಬೇಸಿಗೆ ಕಾಲದಲ್ಲಿ ನೀವು ಮಾಡ್ಕೊಂಡು ತಿನ್ನಿ. ರುಬ್ಬೋದಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕಾಯಿ ತುರಿ, ಬೆಳ್ಳುಳ್ಳಿ, ಚಕ್ಕೆ, ಮೊಗ್ಗು ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ ನೆನೆಸ್ಕೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆಗೆ ಪಲಾವ್ ಎಲೆ, ಜಾಪತ್ರೆ, ಕಲ್ಲು ಹೂವು, ಮತ್ತು ಅನಾನಸ್ ಹೂವು, ಬ ಇದು ಅದೇನು ಮುಸ್ಕಿನ ಜೋಳ, ಮತ್ತು ಇದು ಬಟಾಣಿ, ಇಷ್ಟು ಹಸಿ ಬಟಾಣಿ, ಪಲಾವ್ ಎಲೆ, ಜಾಪತ್ರೆ ಇಷ್ಟನ್ನು ಹಾಕ್ತೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಮಾ ಒಗ್ಗರಣೆಗೆ ಒಳಗಡೆ ಕುಕ್ಕರ್ ಪಾತ್ರೆಗೆ ಸ್ಟವ್ ಆನ್ ಮಾಡಿ ಕುಕ್ಕರ್ ಪಾತ್ರೆ ಇಟ್ಟು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ತುಪ್ಪ ಹಾಕೋಣ. ಇದು ಸ್ವಲ್ಪ ಚೆನ್ನಾಗಿ ಕಾಯಲಿ. ಸ್ವಲ್ಪ ಬಟಾಣಿ, ಅಮೇರಿಕನ್ ಜೋಳ, ಪಲಾವ್ ಎಲೆ, ಜಾಪತ್ರೆ, ಕಲ್ಲು ಹೂವು, ಸ್ವಲ್ಪ ಅನಾನಸ್ ಹೂವು ಹಾಕಿದ್ದೀನಿ. ಚಕ್ಕೆ, ಮೊ ಲವಂಗ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕೋಣ ಇವಾಗ. ಇದು ಸ್ವಲ್ಪ ಬಾಡಲಿ. ಇದಕ್ಕೆ White ತರಕಾರಿನೇ ಹಾಕಬೇಕು. ನಾನು ಗೆಡ್ಡೆಕೋಸು, ಆಲೂಗೆಡ್ಡೆ ಮತ್ತು ಕಾಲಿಫ್ಲವರು ಮೂರು ಹಾಕಿದ್ದೀನಿ. ಬೇಕಾದ್ರೆ ಸೀಮೆ ಬದನೆಕಾಯಿ ಇದ್ದರೆ ಅದನ್ನು ಹಾಕ್ಕೋಬೋದು. White ತರಕಾರಿನೇ ಹಾಕ್ಕೋಬೇಕು ಇದಕ್ಕೆ. ಶ್ವೇತ ಪಲಾವ್ ಅಂತಾರೆ ಅದಕ್ಕೆ. ಇದು ಸ್ವಲ್ಪ ಬಾಡಲಿ ಒಗ್ಗರಣೆಯಲ್ಲಿ ತರಕಾರಿಗಳು. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಸೋಂಪು ಕಾಳು ಹಾಕ್ತೀನಿ.
ಸ್ವಲ್ಪ ಚೆನ್ನಾಗಿ ಬಾಡಲಿ ತರಕಾರಿಗಳು ಒಗ್ಗರಣೆಯಲ್ಲಿ. ಇವಾಗ ತೆಂಗಿನಕಾಯಿ, ಗೋಡಂಬಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ರುಬ್ಬಾಕಿರೋ ಪೇಸ್ಟ್ ಹಾಕ್ತೀನಿ. ಇದು ಹಸಿ ವಾಸನೆ ಹೋಗಲಿ. ಇದರಲ್ಲಿ ಒಂದು ಅಕ್ಕಿ ಹಾಕಿದ್ದೀನಿ ನಾನು. ಒಂದು ಅಕ್ಕಿಗೆ ಮೂರು ನೀರು ಹಾಕ್ತೀನಿ. ಸೋನಾ ಮಸೂರಿ ಸ್ವಲ್ಪ ನೀರು ಕುಡಿಯುತ್ತೆ ಇದು. ಮೂರು ನೀರು ಹಾಕ್ತೀನಿ. ಇವಾಗ ನೀರು ಹಾಕ್ತೀನಿ. ನೀರು ಚೆನ್ನಾಗಿ ಕುದಿ ಬರಲಿ. ಇದು ತುಂಬೋಗ್ಬಿಟ್ಟಿದೆ, ಬೇರೆ ಕುಕ್ಕರ್, ದೊಡ್ಡ ಕುಕ್ಕರ್ ಇಡ್ತೀನಿ. ನೀರು ಕುದಿ ಬರಲಿ ಚೆನ್ನಾಗಿ. ನೋಡಿ, ಹೀಗೆ ಕುದೀತಾ ಇರುವಾಗ ಅಕ್ಕಿ ಹಾಕಿದ್ರೆ ಪಲಾವು ಉದ್ರಾಗಿ ಬರುತ್ತೆ. ಇವಾಗ ಅಕ್ಕಿ ಹಾಕೋಣ. ಅಕ್ಕಿ ಹಾಕ್ಬಿಟ್ಟು ಎರಡು ವಿಷಲ್ ತೊಗೊಂಡ್ಬಿಡ್ತೀನಿ. ಎರಡು ವಿಷಲ್ ತೊಗೊಂಡ್ರೆ ಶ್ವೇತ ಪಲಾವ್ ರೆಡಿ. White ಎಲ್ಲ ವೈಟ್ ವೈಟ್ದೇ ಹಾಕಿದ್ದೀವಿ. ತೆಂಗಿನಕಾಯಿ, ಗೋಡಂಬಿ, ವೈಟ್ ತರಕಾರಿಗಳು, ಅದಕ್ಕೆ ಶ್ವೇತ ಪಲಾವ್ ಅಂತಾರೆ. ಈ ಶ್ವೇತ ಪಲಾವ್ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡ್ಕೊಂಡು ನೋಡಿ. ಈಗ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ಳೋಣ. ನೋಡಿ, ಈ ರೀತಿ ಬಂದಿದೆ. ಕೆಳಗಡೆಯಿಂದ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವ ಇವಾಗ ಸರ್ವ್ ಮಾಡೋಣ. ನೋಡಿ, ಏನು ಉದ್ರಾಗಿ ವೈಟ್ ಬಂದಿದೆ. ಬೇಕಿದ್ದರೆ ಮೊಸರು ಬಜ್ಜಿ ಮಾಡ್ಕೋಬೋದು, ಇದಕ್ಕೇನು ಅವಶ್ಯಕತೆ ಇಲ್ಲ. ಮೊಸರು ಬಜ್ಜಿ ವೈಟ್ಗೆ ಚೆನ್ನಾಗಿ ಬಂದಿದೆ. ಇವಾಗ ಸರ್ವ್ ಮಾಡೋಣ. ಎರಡು ಸೌತೆಕಾಯಿ ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದ್ಬಿಟ್ಟು ದಪ್ಪ ದಪ್ಪದಾಗಿ ಹೋಳು ಮಾಡ್ಕೊಳ್ತೀನಿ. ಈ ರೀತಿ ಪೀಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಮೆಣಸಿನ ಕಾಳಿನ ಪುಡಿ, ನೀವು ಅಚ್ಚ ಖಾರದ ಪುಡಿ ಬೇಕಾದ್ರೆ ಹಾಕ್ಕೋಬೋದು. ಸ್ವಲ್ಪ ಹೋಳು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆ ಪಲಾವ್ ಜೊತೆ ಸೈಡ್ ಡಿಶ್ ಆಗಿ ತಿನ್ಬೋದು. ನೋಡಿ, ಈ ರೀತಿ ಸೌತೆಕಾಯಿ ಮತ್ತು ಪಲಾವ್ ಸರ್ವ್ ಮಾಡಿಕೊಡೋದು. ಈ ಪಲಾವ್ ಒಂದು ಸಲ ಮಾಡಿಕೊಂಡು ನೋಡಿ, ಬೇರೆ ಪಲಾವ್ಗಿಂತ ಇದೇ ಚೆನ್ನಾಗಿರುತ್ತೆ. ಮಾಮೂಲಿ ತರಕಾರಿ ಪಲಾವ್ಗಿಂತ ಈ White ಪಲಾವೇ ಚೆನ್ನಾಗಿರುತ್ತೆ. ಶ್ವೇತ ಪಲಾವ್ ಅಂತಾರೆ ಇದಕ್ಕೆ. ಈ ರೀತಿ ಒಮ್ಮೆ ಮಾಡ್ಕೊಂಡು ನೋಡಿ.